ಡ್ರೋನ್ ಗಸ್ತು ಅಂತಾನೂ ಒಂದು ಹೊಸ ಪ್ರಯೋಗವನ್ನು ನಾವು ಕೋಲಾರಲ್ಲಿ ಶುರು ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಮೂರು ಡ್ರೋನ್ ಅವೈಲೇಬಲ್ ಇದೆ. ಈ ಮೂರು ಡ್ರೋನನ್ನು ನಾವು ಪ್ರತಿದಿನ ಒಂದು ಒಂದು ಆ, ತಾಲೂಕಲ್ಲಿ ನಮಗೆ ನಾವು ಹೀಟ್ ಮ್ಯಾಪಿಂಗ್ ಮಾಡಿದ್ದೀವಿ. ಎಲ್ಲಿ ಹೆಚ್ಚು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗುತ್ತೆ ಅಥವಾ ಎಲ್ಲಿ ಹೆಚ್ಚು ಕಂಪ್ಲೇಂಟ್ಸ್ ಬರುತ್ತೆ ಅಂತ ಆ ಹಳ್ಳಿಗಳಿಗೆ, ಆ ಜಾಗಗಳಿಗೆ ನಾವು ಈ ಡ್ರೋನನ್ನು ಕಳಿಸ್ಕೊಡ್ತಾ ಇದ್ದೀವಿ. ಇದನ್ನು ನಾವು ಕಳಿಸ್ಕೊಡೋದ್ರಿಂದ ಆಟೋಮ್ಯಾಟಿಕಲಿ ಏನಾಗಿದೆ, ಯಾರು ಆ, ಒಂದು ಈಗ ಸಪೋಸ್ ಒಂದು ಬಿಲ್ಡಿಂಗ್ ಮೇಲಿರ್ತಾರೆ, ನಾವು ಇಲ್ಲಿ ಬಿಲ್ಡಿಂಗ್ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಅವ್ರು ಅಲ್ಲಿಂದ ಬೇರೆ ಕಡೆ ಎಸ್ಕೇಪ್ ಆಗಿಬಿಡ್ತಾರೆ. ಅಥವಾ ಒಂದು ಕಾಡಿನ ಅಂಚಲ್ಲಿರ್ತಾರೆ, ನಾವು ಕಾಡ್ ಹತ್ರ ಹೋಗಿದ ತಕ್ಷಣ ಅವ್ರು ಅಲ್ಲಿಂದ ಒಳಗೆ ಹೋಗ್ತಾರೆ. ಅದನ್ನು ನಾವು ಈ ಡ್ರೋನ್ ಮುಖಾಂತರ ಅವ್ರು ಎಲ್ಲೇ ಹೋದರೂ ಅವ್ರ ಫೇಸನ್ನು ನಾವು ಕ್ಯಾಪ್ಚರ್ ಮಾಡ್ಕೊಳೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ನಂತರ ಯಾರಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಇದ್ದಿದ್ದನ್ನು ಕಂಡು ಬಂದರೆ ಅವ್ರನ್ನ ನಾವು ಸ್ಟೇಷನ್ಗೆ ಆ ಫೇಸ್ ಮುಖಾಂತರ ಐಡೆಂಟಿಫೈ ಮಾಡಿ ಕರೆಸೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ನಮ್ಮ ಬಾರ್ಡರ್ ಏರಿಯಾಸಲ್ಲಿ ಯಾವುದಿದೆ ಅಲ್ಲಿ ನಾವು ಹೆಚ್ಚು ಇದ್ರ ಬಗ್ಗೆ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಇದನ್ನು ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಶುರು ಮಾಡಿದ್ದೀವಿ. ಇದೇನಾದ್ರು ಒಳ್ಳೆಯ ರಿಸಲ್ಟ್ಸನ್ನು ಕೊಟ್ಟರೆ ಅದನ್ನು ನಾವು ಎಲ್ಲ ಕಡೆಗೂ ಇನ್ನು ಹೆಚ್ಚು ಡ್ರೋನ್ಸನ್ನು ಖರೀದಿ ಮಾಡಿ ನಾವು ಗಸ್ತನ್ನು ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. We are one of the first ones. ನಾವು ಕೋಲಾರದಲ್ಲೇ ಅದನ್ನು ಒಂದು ಪೈಲಟ್ ಆಗಿ ಶುರು ಮಾಡಿದ್ದೀವಿ. ಅದ್ರ ರಿಸಲ್ಟ್ಸನ್ನು ನಾನು we will be sharing with all entire ಸ್ಟೇಟಲ್ಲಿರುವ ನಮ್ಮ ಡಿಪಾರ್ಟ್ಮೆಂಟ್ಸ್ಗೆ ನಾವು ಶೇರ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಡ್ರೋನ್ ಗಸ್ತು ಅಂತಾನೂ ಒಂದು ಹೊಸ ಪ್ರಯೋಗವನ್ನು ನಾವು ಕೋಲಾರಲ್ಲಿ ಶುರು ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಮೂರು ಡ್ರೋನ್ ಅವೈಲೇಬಲ್ ಇದೆ. ಈ ಮೂರು ಡ್ರೋನನ್ನು ನಾವು ಪ್ರತಿದಿನ ಒಂದು ಒಂದು ಆ, ತಾಲೂಕಲ್ಲಿ ನಮಗೆ ನಾವು ಹೀಟ್ ಮ್ಯಾಪಿಂಗ್ ಮಾಡಿದ್ದೀವಿ. ಎಲ್ಲಿ ಹೆಚ್ಚು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗುತ್ತೆ ಅಥವಾ ಎಲ್ಲಿ ಹೆಚ್ಚು ಕಂಪ್ಲೇಂಟ್ಸ್ ಬರುತ್ತೆ ಅಂತ ಆ ಹಳ್ಳಿಗಳಿಗೆ, ಆ ಜಾಗಗಳಿಗೆ ನಾವು ಈ ಡ್ರೋನನ್ನು ಕಳಿಸ್ಕೊಡ್ತಾ ಇದ್ದೀವಿ. ಇದನ್ನು ನಾವು ಕಳಿಸ್ಕೊಡೋದ್ರಿಂದ ಆಟೋಮ್ಯಾಟಿಕಲಿ ಏನಾಗಿದೆ, ಯಾರು ಆ, ಒಂದು ಈಗ ಸಪೋಸ್ ಒಂದು ಬಿಲ್ಡಿಂಗ್ ಮೇಲಿರ್ತಾರೆ, ನಾವು ಇಲ್ಲಿ ಬಿಲ್ಡಿಂಗ್ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಅವ್ರು ಅಲ್ಲಿಂದ ಬೇರೆ ಕಡೆ ಎಸ್ಕೇಪ್ ಆಗಿಬಿಡ್ತಾರೆ. ಅಥವಾ ಒಂದು ಕಾಡಿನ ಅಂಚಲ್ಲಿರ್ತಾರೆ, ನಾವು ಕಾಡ್ ಹತ್ರ ಹೋಗಿದ ತಕ್ಷಣ ಅವ್ರು ಅಲ್ಲಿಂದ ಒಳಗೆ ಹೋಗ್ತಾರೆ. ಅದನ್ನು ನಾವು ಈ ಡ್ರೋನ್ ಮುಖಾಂತರ ಅವ್ರು ಎಲ್ಲೇ ಹೋದರೂ ಅವ್ರ ಫೇಸನ್ನು ನಾವು ಕ್ಯಾಪ್ಚರ್ ಮಾಡ್ಕೊಳೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ನಂತರ ಯಾರಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಇದ್ದಿದ್ದನ್ನು ಕಂಡು ಬಂದರೆ ಅವ್ರನ್ನ ನಾವು ಸ್ಟೇಷನ್ಗೆ ಆ ಫೇಸ್ ಮುಖಾಂತರ ಐಡೆಂಟಿಫೈ ಮಾಡಿ ಕರೆಸೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ನಮ್ಮ ಬಾರ್ಡರ್ ಏರಿಯಾಸಲ್ಲಿ ಯಾವುದಿದೆ ಅಲ್ಲಿ ನಾವು ಹೆಚ್ಚು ಇದ್ರ ಬಗ್ಗೆ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಇದನ್ನು ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಶುರು ಮಾಡಿದ್ದೀವಿ. ಇದೇನಾದ್ರು ಒಳ್ಳೆಯ ರಿಸಲ್ಟ್ಸನ್ನು ಕೊಟ್ಟರೆ ಅದನ್ನು ನಾವು ಎಲ್ಲ ಕಡೆಗೂ ಇನ್ನು ಹೆಚ್ಚು ಡ್ರೋನ್ಸನ್ನು ಖರೀದಿ ಮಾಡಿ ನಾವು ಗಸ್ತನ್ನು ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. We are one of the first ones. ನಾವು ಕೋಲಾರದಲ್ಲೇ ಅದನ್ನು ಒಂದು ಪೈಲಟ್ ಆಗಿ ಶುರು ಮಾಡಿದ್ದೀವಿ. ಅದ್ರ ರಿಸಲ್ಟ್ಸನ್ನು ನಾನು we will be sharing with all entire ಸ್ಟೇಟಲ್ಲಿರುವ ನಮ್ಮ ಡಿಪಾರ್ಟ್ಮೆಂಟ್ಸ್ಗೆ ನಾವು ಶೇರ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.